ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಯುದ್ಧಕಾಂಡದಲ್ಲಿ ಸೀತೆಯು ರಾಮಲಕ್ಷ್ಮಣರ ದುರವಸ್ಥೆಯನ್ನು ನೋಡಿ ನಾನಾ ವಿಧವಾಗಿ ವಿಲಪಿಸಿದ್ದು ಎಂಬ 48ನೆಯ ಸರ್ಗಕ್ಕೆ ಸ್ವಾಗತ. ತನ್ನ ಪತಿಯಾದ ರಾಮನು ಬಲಾಢ್ಯನಾದ ಲಕ್ಷ್ಮಣನು ಶಸ್ತ್ರಹತರಾಗಿ ಬಿದ್ದಿರುವುದನ್ನು ನೋಡಿ ಸೀತೆಯು ವ್ಯಸನದಿಂದ ಮೈಮರೆತು ಕೇಳುವವರಿಗೆ ಕರುಣೆ ಹುಟ್ಟುವಂತೆ ವಿಲಪಿಸುವಳು. ಆಹಾ, ನನ್ನ ದೌರ್ಭಾಗ್ಯವೇ! ಪೂರ್ವದಲ್ಲಿ ಸಾಮುದ್ರಿಕ ಲಕ್ಷಣವನ್ನು ತಿಳಿದ ಯಾವ ಶಾಸ್ತ್ರಜ್ಞರು ನನ್ನನ್ನು ನೋಡಿ ಈಕೆಯು ಪುತ್ರವತಿಯಾಗುವಳೆಂದು, ಇವಳಿಗೆ ವೈಧವ್ಯವಿಲ್ಲವೆಂದು ಹೇಳಿದ್ದರು. ಆ ಜ್ಞಾನಿಗಳೆಲ್ಲರೂ ಈಗ ರಾಮನು ಹತನಾದುದರಿಂದ ಸುಳ್ಳಾಡಿದಂತಾಯಿತು. ಮೊದಲು ಯಾರು ನನ್ನ ಪತಿಯಾದ ರಾಮನು ಅಶ್ವಮೇಧಾದಿಗಳನ್ನು ನಡೆಸತಕ್ಕವನೆಂದು, ಸತ್ರಗಳನ್ನು ನಡೆಸತಕ್ಕವನೆಂದು ನಿರ್ಧರಿಸಿ ಹೇಳಿದ್ದರು, ಆ ಜ್ಞಾನಿಗಳೆಲ್ಲರೂ ಈಗ ಅಸತ್ಯವಾದಿಗಳೆನಿಸಿಕೊಂಡರು. ಮೊದಲು ಜ್ಯೋತಿಷ ಶಾಸ್ತ್ರ ವಿಶಾರದರಾದ ಯಾವ ಬ್ರಾಹ್ಮಣರು ನಾನು ಕಿವಿಯಾರೆ ಕೇಳುವಂತೆ ನಿದಿರಿಗೆ ನೀನು ಮಾಂಗಲ್ಯವತಿ ಎಂದು ಹೇಳಿದ್ದರು, ಆ ಜ್ಞಾನಿಗಳ ಮಾತೆಲ್ಲವೂ ಸುಳ್ಳೆನಿಸಿದವು. ಯಾವ ಮಹಾತ್ಮರು ನನ್ನನ್ನು ನೋಡಿ ನೀನು ಮಹಾವೀರನಾದ ರಾಜನಿಗೆ ಪತ್ನಿಯೆಂದು ಪರಮ ಭಾಗ್ಯವತಿಯೆಂದು ಹೇಳಿದ್ದರು, ಆ ಮಹಾನುಭಾವರ ವಚನವೆಲ್ಲವೂ ಈಗ ಅಸತ್ಯವೆನಿಸಿಕೊಂಡಿತು. ಇದು ಈಗಲೂ ಈ ನನ್ನ ಕಾಲುಗಳಲ್ಲಿ ಪದ್ಮರೇಖೆಯು ಸ್ಪಷ್ಟವಾಗಿ ಕಾಣುತ್ತಿರುವುದು. ಇಂತಹ ಶುಭ ಲಕ್ಷಣಗಳುಳ್ಳ ಸ್ತ್ರೀಯರೆಲ್ಲರೂ ಚಕ್ರವರ್ತಿಯ ಮಹಿಷಿಯಾಗಿ ಪತಿಯೊಡನೆ ಸಾಮ್ರಾಜ್ಯದಲ್ಲಿ ಅಭಿಷಿಕ್ತೆಯಾಗುವರೆಂದು ನಾನು ಚೆನ್ನಾಗಿ ಕೇಳಿಬಲ್ಲೆ. ಇವೆಲ್ಲವೂ ನನ್ನಲ್ಲಿ ಮಾತ್ರ ನಿಷ್ಫಲಗಳಾದುವೇಕೆ? ಯಾವ ದುರ್ಲಕ್ಷಣಗಳು ನನ್ನ ದೇಹದಲ್ಲಿ ಎಲ್ಲಿ ಹುಡುಕಿದರೂ ಕಾಣುವುದಿಲ್ಲ. ಆದುದರಿಂದ ನನ್ನಲ್ಲಿರುವ ಈ ಶುಭ ಲಕ್ಷಣಗಳು ಪ್ರಯೋಜನವಿಲ್ಲದವುಗಳೆಂದೇ ಎಣಿಸಬೇಕಾಯಿತಲ್ಲವೇ? ಧ್ವಜ ಕುಲಿಶಾದಿ ಶುಭ ಲಕ್ಷಣಗಳೊಡನೆ ಸ್ತ್ರೀಯರ ದೇಹದಲ್ಲಿ ಕಾಣುವ ಪದ್ಮರೇಖೆಗಳು ತಮ್ಮ ಹೆಸರಿಗೆ ತಕ್ಕಂತೆ ಅವರ ದೇಹದಲ್ಲಿ ಪದ್ಮೆಯನ್ನೇ ಅಂದರೆ ಭಾಗ್ಯಲಕ್ಷ್ಮಿಯನ್ನೇ ನೆಲೆಗೊಳಿಸುವವೆಂದು ಲಕ್ಷಣ ಶಾಸ್ತ್ರಗಳೆಲ್ಲವೂ ಹೇಳುವವು. ಈಗ ನನ್ನ ಪತಿಯು ಹತನಾದುದರಿಂದ ನನ್ನಲ್ಲಿ ಮಾತ್ರ ಆ ಶಾಸ್ತ್ರ ವಚನಗಳು ಅಸತ್ಯವೆನಿಸಿಕೊಂಡವು. ನನ್ನಲ್ಲಿಯಾದರೂ ಸಾಮುದ್ರಿಕ ಶಾಸ್ತ್ರೋಕ್ತಗಳಾದ ಯಾವ ಲಕ್ಷಣಗಳಿಗೂ ಸ್ವಲ್ಪವಾದರೂ ನ್ಯೂನತೆಯಿಲ್ಲ. ನನ್ನ ತಲೆಕೂದಲುಗಳೆಲ್ಲವೂ ಸೂಕ್ಷ್ಮಗಳಾಗಿಯೂ ಸಮವಾಗಿ ಒಂದೇ ಅಳತೆಯುಳ್ಳವುಗಳಾಗಿಯೂ ಕಪ್ಪಾಗಿಯೂ ಇರುವವು. ನನ್ನ ಹುಬ್ಬುಗಳೆರಡು ಒಂದಕ್ಕೊಂದು ಕೂಡಿರದೆ ಪ್ರತ್ಯೇಕವಾಗಿರುವವು. ನನ್ನ ಮೊಣಕಾಲುಗಳೆರಡು ಸ್ವಲ್ಪವಾದರೂ ಕೂದಲಿಲ್ಲದೆ ದುಂಡಾಗಿರುವವು. ನನ್ನ ಹಲ್ಲುಗಳೆಲ್ಲವೂ ದಟ್ಟವಾಗಿ ಒಂದಕ್ಕೊಂದು ಸೇರಿರುವವೇ ಹೊರತು ನಡು ನಡುವೆ ಸಂದು ಬಿಟ್ಟು ವಿರಳವಾಗಿಲ್ಲ.
ಕಣ್ಣುಗಳಿಗೆ ಸಮೀಪವಾದ ನನ್ನ ಹಣೆಯ ಪಾರ್ಶ್ವವು, ನನ್ನ ಕಣ್ಣುಗಳು, ನನ್ನ ಕೈಕಾಲುಗಳು, ನನ್ನ ಹಿಮ್ಮಡಿಗಳು, ನನ್ನ ತೊಡೆಗಳು ಲಕ್ಷಣಾನುಸಾರವಾಗಿ ಉಬ್ಬಿರುವವು. ನನ್ನ ಬೆರಳುಗಳೆಲ್ಲವೂ ದುಂಡಗಿರುವ ಉಗುರುಗಳಿಂದ ಕೂಡಿ ನುಣುಪಾಗಿ ಅವಯವ ಸನ್ನಿವೇಶಕ್ಕೆ ತಕ್ಕ ಸಮ ಪ್ರಮಾಣವುಳ್ಳವುಗಳಾಗಿರುವವು. ನನ್ನ ಸ್ತನಗಳೆರಡು ಒತ್ತಾಗಿ ಉಬ್ಬಿ ಬೆಳೆದು ತೊಟ್ಟುಗಳ ಕಡೆಗಳಲ್ಲಿ ಹಳ್ಳವಾಗಿರುವವು. ನನ್ನ ನಾಭಿಯು ಸುತ್ತಲೂ ಉಬ್ಬಿ ನಡುವೆ ಹಳ್ಳವಾಗಿರುವುದು. ನನ್ನ ಪಕ್ಕೆಗಳು, ನನ್ನ ಎದೆಯು ಮಾಂಸ ತುಂಬಿ ಉಬ್ಬಿರುವವು. ನನ್ನ ಮೈಬಣ್ಣವು ಚಿನ್ನದಂತೆ ಹೊಳೆಯುವುದು. ನನ್ನ ಮೈ ಕೂದಲುಗಳೆಲ್ಲವೂ ಬಹಳ ಮೃದುವಾಗಿರುವವು. ನನ್ನ ಪಾದ ತಲಗಳು, ನನ್ನ ಕಾಲ್ಬೆರಳು ನೆಲದಲ್ಲಿ ಸಂದು ಬಿಡದಂತೆ ಚೆನ್ನಾಗಿ ಊರಿ ನಿಲ್ಲುವುದರಿಂದ ಸಾಮುದ್ರಿಕ ಶಾಸ್ತ್ರಜ್ಞರೆಲ್ಲರೂ ನನ್ನನ್ನು ಶುಭಲಕ್ಷಣವುಳ್ಳವಳೆಂದೇ ಹೇಳುವರು. ನನ್ನ ಕೈಗಳು ಕಾಲುಗಳು ಪೂರ್ಣವಾದ ಯವರೇಖೆಯಿಂದ ಕೂಡಿ ನಡುವೆ ಸಂದು ಬಿಡದೆ ದಟ್ಟವಾಗಿ ಸೇರಿದ ಬೆರಳುಗಳಿಂದ ಶೋಭಿಸುತ್ತಿರುವವು. ಕನ್ಯಾ ಲಕ್ಷಣವನ್ನು ತಿಳಿದ ಬ್ರಾಹ್ಮಣರು ನನ್ನನ್ನು ಯಾವಾಗಲೂ ಕಿರುನಗೆಯುಳ್ಳವಳೆಂದು ಹೇಳುವರು. ಜ್ಯೋತಿಷ ಸಿದ್ಧಾಂತದಲ್ಲಿ ನಿಪುಣರಾದ ವಿಪ್ರರೆಲ್ಲರೂ ನನಗೆ ಪತಿಯೊಡನೆ ಸಾಮ್ರಾಜ್ಯ ಪಟ್ಟಾಭಿಷೇಕವಾಗುವುದೆಂದು ಸೂಚಿಸಿರುವರು. ಇವೆಲ್ಲವೂ ಈಗ ನನ್ನ ಭಾಗಕ್ಕೆ ಮಾತ್ರ ವ್ಯರ್ಥವಾಗಬೇಕೆ? ಸಹೋದರರಾದ ರಾಮಲಕ್ಷ್ಮಣರಿಬ್ಬರು ಆ ಜನಸ್ಥಾನದಲ್ಲೆಲ್ಲ ನನ್ನನ್ನು ಹುಡುಕಿ ಕೊನೆಗೆ ವೃತ್ತಾಂತವನ್ನು ತಿಳಿದುಕೊಂಡು ನನ್ನನ್ನು ಬಿಡಿಸುವುದಕ್ಕಾಗಿ ಶೋಭ್ಯವಾದ ಮಹಾಸಮುದ್ರವನ್ನು ದಾಟಿ ಬಂದು ಗೋಷ್ಪದ ಮಾತ್ರದಂತಿರುವ ಇಂದ್ರಜಿತ್ತಿನ ಮಾಯೆಯಿಂದ ಹತರಾದರಲ್ಲ. ಅವರಿಬ್ಬರು ವಾರುಣಾಸ್ತ್ರವನ್ನು, ಆಗ್ನೇಯಾಸ್ತ್ರವನ್ನು, ಐಂದ್ರಾಸ್ತ್ರವನ್ನು, ವಾಯವ್ಯಾಸ್ತ್ರವನ್ನು, ಬ್ರಹ್ಮಶಿರೋನಾಮಕಾಸ್ತ್ರವನ್ನು ಪಡೆದವರಲ್ಲವೇ? ಆ ಅಸ್ತ್ರಗಳೆಲ್ಲವೂ ಈಗ ಏನಾದವು? ಇಂದ್ರಜಿತ್ತು ಯುದ್ಧದಲ್ಲಿ ಮಾಯೆಯಿಂದ ಅದೃಶ್ಯನಾಗಿ ದೇವೇಂದ್ರ ಸಮಾನರಾಗಿಯೂ ನನಗೆ ದಿಕ್ಕಾಗಿಯೂ ಇದ್ದ ಆ ಸಹೋದರರಿಬ್ಬರನ್ನು ಕಪಟ ಯುದ್ಧದಿಂದ ಕೊಂದನಲ್ಲವೇ? ಇನ್ನು ನನಗೆ ದಿಕ್ಕಾರು? ಯುದ್ಧದಲ್ಲಿ ರಾಮನ ಕಣ್ಣಿಗೆ ಬಿದ್ದ ವೈರಿಯು ಜೀವಸಹಿತ ಹಿಂತಿರುಗಿ ಹೋಗಲಾರನು. ಅಂತಹ ಮಹಾವೀರನಾದ ರಾಮನು ಕೂಡ ತನ್ನ ತಮ್ಮನೊಡನೆ ಯುದ್ಧದಲ್ಲಿ ಹತನಾಗುವುದು ಎಂದರೇನು? ಲೋಕದಲ್ಲಿ ಕಾಲಕ್ಕಿಂತಲೂ ಪ್ರಬಲವಾದುದು ಯಾವುದೊಂದು ಇಲ್ಲವು. ದೈವವನ್ನು ಗೆಲ್ಲಬೇಕೆಂದರೆ ಯಾರಿಗೂ ಎಷ್ಟು ಮಾತ್ರವೂ ಸಾಧ್ಯವಿಲ್ಲ. ಆ ಕಷ್ಟವೇ! ಶೋಚನೀಯಾವಸ್ಥೆಯನ್ನು ಹೊಂದಿದ ಆ ನನ್ನ ಅತ್ತೆಯನ್ನು ನೆನೆಸಿಕೊಂಡಾಗ ನನಗುಂಟಾಗುವ ದುಃಖವು ರಾಮನನ್ನಾಗಲಿ ಮಹಾಬಲಾಢ್ಯನಾದ ಲಕ್ಷ್ಮಣನನ್ನಾಗಲಿ ನನ್ನ ಸ್ಥಿತಿಯನ್ನೇ ಆಗಲಿ ನನ್ನ ತಾಯಿಯನ್ನೇ ಆಗಲಿ ನೆನೆಸಿಕೊಂಡರೂ ಅಷ್ಟು ವ್ಯಥೆಯನ್ನು ಉಂಟು ಮಾಡದು.
ಆ ನನ್ನ ಅತ್ತೆಯಾದ ಕೌಸಲ್ಯೆಯು ಈಗಲೂ ಅಹೋರಾತ್ರವೂ ಮನಸ್ಸಿಗೆ ನೆಮ್ಮದಿಯಿಲ್ಲದೆ ಈ 14 ವರ್ಷಗಳ ವನವಾಸ ವ್ರತವನ್ನು ಮುಗಿಸಿ ತನ್ನ ಮುದ್ದು ಮಗನು ಸೀತಾಲಕ್ಷ್ಮಣರೊಡನೆ ಬಂದು ಯಾವಾಗ ತನ್ನ ಕಣ್ಣುಗಳಿಗೆ ಅತ್ಯಾನಂದವನ್ನು ಬೀರುವನೋ ಎಂದು ಎಡಬಿಡದೆ ಚಿಂತಿಸುತ್ತಿರುವಳಲ್ಲವೇ, ಇನ್ನು ಆಕೆಯ ಗತಿ ಏನು ಎಂದು ವಿಲಪಿಸಿದಳು. ಹೀಗೆ ಗೋಳಿಡುತ್ತಿದ್ದ ಸೀತೆಯನ್ನು ನೋಡಿ ತ್ರಿಜಟೆ ಎಂಬ ರಾಕ್ಷಸಿಯು ಆಕೆಯನ್ನು ಸಮಾಧಾನಪಡಿಸುತ್ತಾ, ಅಮ್ಮ ಸೀತೆ, ನೀನು ದುಃಖಿಸಬೇಡ, ಧೈರ್ಯದಿಂದಿರು. ಈ ಸಹೋದರರಿಬ್ಬರು ಬದುಕಿರುವರು ಎಂಬುದನ್ನು ಸೂಚಿಸುವಂತೆ ನನಗೆ ಅನುಭವ ಸಿದ್ಧಗಳಾದ ಕೆಲವು ಕಾರಣಗಳು ಸ್ಪಷ್ಟವಾಗಿ ಗೋಚರಿಸುತ್ತಿರುವವು. ಅವುಗಳನ್ನು ಹೇಳುವೆನು ಕೇಳು. ನಿನ್ನ ಪತಿಯು ಹತನಾಗಿದ್ದ ಪಕ್ಷದಲ್ಲಿ ಈ ಯುದ್ಧರಂಗದಲ್ಲಿ ಅವನ ಕಡೆಯ ಯೋಧರ ಮುಖಗಳು ಹೀಗೆ ಕೋಪಾವೇಶದಿಂದ ಕೂಡಿದವುಗಳಾಗಿಯೂ ಸಂತೋಷದಿಂದ ಪ್ರಸನ್ನಗಳಾಗಿಯೂ ಇರಲಾರವು. ಮತ್ತು ಎಲೆ ಸೀತೆ, ಈಗ ನಾವು ಏರಿ ಬಂದ ಈ ಪುಷ್ಪಕ ವಿಮಾನವು ದಿವ್ಯವಾದುದರಿಂದ ಈ ರಾಮ ಲಕ್ಷ್ಮಣರು ಈಗ ಪ್ರಾಣವನ್ನು ಬಿಟ್ಟಿದ್ದ ಪಕ್ಷದಲ್ಲಿ ಇದು ಪತಿಹೀನೆಯಾದ ನಿನ್ನನ್ನು ವಹಿಸಿಕೊಂಡಿರಲಾರದು. ಯುದ್ಧದಲ್ಲಿ ಪ್ರಧಾನ ವೀರರು ಹತರಾದ ಪಕ್ಷದಲ್ಲಿ ಅವನ ಕಡೆಯ ಸೈನ್ಯಗಳೆಲ್ಲವೂ ಉತ್ಸಾಹ ಭಂಗವನ್ನು ಹೊಂದಿ ಮುಂದಿನ ಪ್ರಯತ್ನವನ್ನು ಬಿಟ್ಟು ಜಲಮಧ್ಯದಲ್ಲಿ ನಾವಿಕನಿಲ್ಲದ ದೋಣಿಯಂತೆ ಯುದ್ಧದಲ್ಲಿ ತಮ್ಮನ್ನು ನಡೆಸುವುದಕ್ಕೆ ತಕ್ಕ ನಿಯಾಮಕರಿಲ್ಲದುದಕ್ಕಾಗಿ ಹಿಂದು ಮುಂದು ತೋರದೆ ಚಲಿಸುತ್ತಿದ್ದವು. ಈಗ ಈ ವಾನರ ಸೇನೆಯ ಸ್ಥಿತಿಯು ಹಾಗಿಲ್ಲ. ಈ ಸೈನಿಕರು ಮನಸ್ಸಿನಲ್ಲಿ ಭಯ ಸಂಭ್ರಮಗಳೊಂದೂ ಇಲ್ಲದೆ ತಮ್ಮ ಮಹೋತ್ಸಾಹವನ್ನು ಬಿಡದೆ ಈಗ ನಾನು ಯಾರನ್ನು ಬದುಕಿರುವರೆಂದು ದೃಢವಾಗಿ ತಿಳಿಸುತ್ತಿರುವೆನೋ ಆ ರಾಮ ಲಕ್ಷ್ಮಣರಿಬ್ಬರನ್ನು ಸಂತೋಷದಿಂದಲೂ ಎಚ್ಚರಿಕೆಯಿಂದಲೂ ರಕ್ಷಿಸುತ್ತಿರುವರು. ಹೀಗೆ ಸ್ಪಷ್ಟವಾಗಿ ತಿಳಿದು ಬರುವ ಈ ಚಿಹ್ನೆಗಳಿಂದ ಆ ಸಹೋದರರಿಬ್ಬರು ಬದುಕಿರುವರೆಂದು ನೀನು ದೃಢವಾಗಿ ನಂಬಬಹುದು. ನೀನು ಅವರನ್ನು ಪ್ರಾಣದೊಡನೆ ಮಲಗಿರುವಂತೆಯೇ ಚೆನ್ನಾಗಿ ಭಾವಿಸಿ ನೋಡು. ಎಲೆ ಸೀತೆ, ನಿನ್ನಲ್ಲಿರುವ ಸ್ನೇಹದಿಂದಲೇ ನಾನು ಇಷ್ಟು ದೂರದವರೆಗೆ ಹೇಳುತ್ತಿರುವೆನು. ಇದುವರೆಗೂ ಸುಳ್ಳೆಂಬುದು ನನ್ನ ಬಾಯಿಯಿಂದ ಹೊರಟುದಿಲ್ಲ, ಮುಂದೆಯೂ ಯಾವಾಗಲೂ ಹೊರಡುವ ಸಂಭವವಿಲ್ಲ. ನೀನು ನಿನ್ನ ದೃಢವಾದ ಪಾತಿವ್ರತ್ಯದಿಂದ ಸಮಸ್ತ ಜನಗಳ ಮನಸ್ಸಿಗೂ ಉಲ್ಲಾಸವನ್ನುಂಟು ಮಾಡುವ ಸುಸ್ವಭಾವವುಳ್ಳವಳಾದುದರಿಂದಲೇ ನನಗೂ ನಿನ್ನಲ್ಲಿ ಮನಸ್ಸು ನಟ್ಟು ಹೋಗಿರುವುದು. ಯುದ್ಧದಲ್ಲಿ ದೇವೇಂದ್ರನೊಡಗೂಡಿ ದೇವಾಸುರರೇ ಬಂದರೂ ಈ ರಾಮಲಕ್ಷ್ಮಣರನ್ನು ಗೆಲ್ಲುವುದು ಸಾಧ್ಯವಿಲ್ಲ. ಈಗ ಅವರಿಬ್ಬರು ಬದುಕಿರುವುದಕ್ಕೆ ಸೂಚಕಗಳಾದ ಚಿಹ್ನೆಗಳು ಚೆನ್ನಾಗಿ ಕಾಣಬರುತ್ತಿರುವವು. ಅವುಗಳನ್ನು ನೋಡಿಯೇ ನಾನು ನಿರ್ಧಾರವಾಗಿ ನಿನಗೆ ಹೇಳುತ್ತಿರುವೆನು. ಎಲೆ ಸೀತೆ, ಮತ್ತೊಂದು ಮುಖ್ಯ ಸೂಚನೆಯುಂಟು, ಅದನ್ನು ನೀನು ಚೆನ್ನಾಗಿ ಗಮನಿಸಿ ನೋಡು. ಇವರಿಬ್ಬರೂ ಮೂರ್ಛಿತರಾಗಿದ್ದರೂ ಇವರ ಮುಖದ ಕಳೆಯು ಸ್ವಲ್ಪವಾದರೂ ಕುಂದದಿರುವುದು ನೋಡು. ಆಯಸ್ಸು ತೀರಿ ಪ್ರಾಣವನ್ನು ಬಿಟ್ಟವರ ಮುಖವು ಆ ಕ್ಷಣವೇ ಬಹಳ ವಿಕಾರವನ್ನು ಹೊಂದುವುದು. ಇವರ ಮುಖದಲ್ಲಿ ಅಂತಹ ವಿಕಾರವೇನೂ ಕಾಣುವುದಿಲ್ಲ. ಆದುದರಿಂದ ಎಲೆ ಸೀತೆ, ನೀನು ಈ ರಾಮಲಕ್ಷ್ಮಣರ ವಿಷಯವಾದ ನಿನ್ನ ದುಃಖವನ್ನು ಬಿಡು. ಅವರು ಹತರಾದರೆಂಬ ಭ್ರಾಂತಿಯನ್ನು ಬಿಡು. ಮನಸ್ಸಿನಲ್ಲಿ ಧೈರ್ಯವನ್ನು ಹೊಂದು. ಈ ಮಹಾತ್ಮರು ಬದುಕಿರುವುದೇನು ಅಶಕ್ಯವಲ್ಲ ಎಂದಳು. ದೇವಕನ್ಯೆಯಂತಿದ್ದ ಆ ಸೀತೆಯು ತ್ರಿಜಟೆಯು ಹೇಳಿದ ಈ ಸಮಾಧಾನ ವಾಕ್ಯವನ್ನು ಕೇಳಿ ಅವಳಿಗೆ ಕೈ ಮುಗಿಯುತ್ತಾ, ಅಮ್ಮ ತ್ರಿಜಟೆ, ನೀನು ಹೇಳಿದಂತೆಯೇ ಅವರು ಕ್ಷೇಮದಿಂದ ಬದುಕಿರಲಿ ಎಂದಳು. ಆಗಲೇ ತ್ರಿಜಟೆಯು ಮನೋವೇಗವುಳ್ಳ ಆ ಪುಷ್ಪಕ ವಿಮಾನವನ್ನು ಹಿಂತಿರುಗಿಸಿ ದುಃಖಿತಳಾದ ಸೀತೆಯನ್ನು ಸಮಾಧಾನಪಡಿಸುತ್ತಾ ಲಂಕಾಪುರಿಗೆ ಕರೆತಂದಳು. ಅಲ್ಲಿ ರಾಕ್ಷಸ ಸ್ತ್ರೀಯರು ಸೀತೆಯನ್ನು ತ್ರಿಜಟೆಯನ್ನು ಪುಷ್ಪಕದಿಂದಿಳಿಸಿ ಅಶೋಕವನಕ್ಕೆ ಸೇರಿಸಿದರು. ಅನೇಕ ವೃಕ್ಷ ಸಮೂಹಗಳಿಂದ ಕೂಡಿದುದಾಗಿಯೂ ರಾವಣನಿಗೆ ಮುಖ್ಯ ವಿಹಾರೋದ್ಯಾನವಾಗಿಯೂ ಇದ್ದ ಅಶೋಕವನವನ್ನು ಪ್ರವೇಶಿಸಿದ ಮೇಲೆಯೂ ಸೀತೆಯು ತಾನು ಆ ರಾಜಪುತ್ರರನ್ನು ನೋಡಿ ಬಂದ ರೀತಿಯನ್ನೇ ಮನಸ್ಸಿನಲ್ಲಿ ಚಿಂತಿಸುತ್ತಾ ಬಹಳವಾಗಿ ದುಃಖವನ್ನು ಅನುಭವಿಸುತ್ತಿದ್ದಳು. ಇಲ್ಲಿಗೆ 48ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.